ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸದ ಶುಕ್ರವಾರವನ್ನು ಆಡಿ ಶುಕ್ರವಾರ ಅಂತಲೂ ಕರಿತೀವಿ. ಈ ಆಷಾಢ ಮಾಸದಲ್ಲಿ ಯಾವ್ಯಾವ ರೀತಿ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು, ಇದನ್ನು ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೋಬೇಕು ಅಂತ ತಿಳ್ಕೊಳ್ಳೋಣ. ಕೆಲವ್ರಿಗೆ ಬಡತನ ತುಂಬ ಕಷ್ಟ, ಎಷ್ಟೇ ಕಷ್ಟಪಟ್ಟರೂ ಹಣ ಕೈಯಲ್ಲಿ ನಿಲ್ಲೋದೇ ಇಲ್ಲ, ಸಾಲ ಮಾಡೋದು ಕೂಡ ತಪ್ಪೋದೇ ಇಲ್ಲ, ಬಡ್ಡಿ ಕಟ್ಟೋದು, ಸಾಲ ತೀರಿಸೋದಕ್ಕೆ ತುಂಬಾ ಕೊರಗೋವಂಥದ್ದು, ಇದರಿಂದ ಆರೋಗ್ಯ ಕೂಡ ಕೆಡೋವಂಥದ್ದು, ಆರೋಗ್ಯ ಸಮಸ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಇದಕ್ಕೆಲ್ಲ ಒಂದೇ ಪರಿಹಾರ ಅಂತ ಅಂದರೆ ಆಷಾಢ ಮಾಸದಲ್ಲಿ ಮಾಡುವ ಲಕ್ಷ್ಮೀ ಪೂಜೆ ಮತ್ತು ದುರ್ಗಾ ಪೂಜೆಗಳಿಂದ ಇಂಥ ಎಲ್ಲ ಸಮಸ್ಯೆಗೂ ಕೂಡ ನಾವು ಪರಿಹಾರವನ್ನು ಕಂಡ್ಕೋಬೋದು. ನಾವು ಮಾಘ ಮಾಸ, ಕಾರ್ತಿಕ ಮಾಸ, ಧನುರ್ಮಾಸಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಹಾಗೆ ಆಷಾಢ ಮಾಸಕ್ಕೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕು. ಈ ಒಂದು ಮಾಸದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ, ಮದುವೆ ಮಾಡೋದಿಲ್ಲ, ಮುಂಜಿ, ನಾಮಕರಣ, ಗೃಹ ಪ್ರವೇಶ, ಯಾರೂ ಕೂಡ ಬಾಡಿಗೆ ಮನೆಗೂ ಕೂಡ ಹಾಲು ಕೂಡ ಉಗ್ಸೋದಿಲ್ಲ. ಹಾಗೆ ಇರುವಾಗ ಈ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಮತ್ತು ದುರ್ಗಾ ಪೂಜೆಗೆ ತುಂಬಾ ಮಹತ್ವವನ್ನು ಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಆಷಾಢ ಮಾಸದಲ್ಲಿ ಮನೆ ದೇವರ ಪೂಜೆಯನ್ನು ಮಾಡೋದು, ಮನೆ ದೇವರ ಹರಕೆಯನ್ನು ತೀರಿಸೋದು ಕೂಡ ತುಂಬಾ ಒಳ್ಳೆಯದು. ಆಷಾಢ ಮಾಸದ ಸೋಮವಾರ, ಮಂಗಳವಾರ ಮತ್ತು ಶುಕ್ರವಾರ ತುಂಬಾ ಪ್ರಶಸ್ತವಾದ ದಿನ. ಈ ದಿನ ಲಕ್ಷ್ಮೀ ಪೂಜೆ, ದುರ್ಗಾ ಪೂಜೆಯನ್ನು ಮಾಡೋದ್ರಿಂದ ಇಂಥ ಸಮಸ್ಯೆಗಳು ತುಂಬ ಬೇಗನೆ ನಿವಾರಣೆ ಆಗುತ್ತೆ. ಆಷಾಢ ಮಾಸದಲ್ಲಿ ವಿಶೇಷವಾಗಿ ತುಂಬ ರೀತಿಯಲ್ಲಿನೇ ಲಕ್ಷ್ಮೀ ಪೂಜೆನ ಮಾಡ್ತಾ ಇರ್ತಾರೆ. ಇದೇ ಜೂನ್ ತಿಂಗಳು ಬುಧವಾರ ಇಪ್ಪತ್ತೈದನೇ ತಾರೀಕು ಅಮಾವಾಸ್ಯೆ ಇರುತ್ತೆ. ಈ ಅಮಾವಾಸ್ಯೆ ಕಳೆದ ಮೇಲೆ ಗುರುವಾರದಿಂದ ಆಷಾಢ ಮಾಸ ಶುರು ಆಗುತ್ತೆ. ನಾ ಆಗ್ಲೇ ಹೇಳ್ದಂಗೆ ಸೋಮವಾರ, ಮಂಗಳವಾರ, ಶುಕ್ರವಾರ ತುಂಬಾನೇ ವಿಶೇಷವಾದ ದಿನ. ಇದಕ್ಕೋಸ್ಕರ ಸೋಮವಾರ, ಪ್ರತಿ ಸೋಮವಾರ ಆಷಾಢ ಮಾಸದಲ್ಲಿ ಶಿವನಿಗೆ ಅಭಿಷೇಕವನ್ನ ಮಾಡಿ ಹಾಲಿನ ಅಭಿಷೇಕ ಅಥವಾ ಭಸ್ಮಾಭಿಷೇಕ, ಮನೆಯಲ್ಲಿ ಸ್ವಲ್ಪ ನೀರನ್ನ ತಗೊಂಡು ಅದಕ್ಕೆ ಭಸ್ಮವನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದರಿಂದ ಅಭಿಷೇಕವನ್ನ ಮಾಡಿದ್ರೆ ನೂರ ಎಂಟು ಸಲ ಓಂ ನಮಃ ಶಿವಾಯ ಅಂತ ಪಠನೆ ಮಾಡ್ತಾ ಅಭಿಷೇಕವನ್ನ ಮಾಡೋದ್ರಿಂದ ಮನೆಯಲ್ಲಿರುವ ಸದಸ್ಯರಿಗೆ ಯಾರಿಗೆ ಏನೇ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ತುಂಬಾ ಬೇಗನೆ ನಿವಾರಣೆ ಆಗುತ್ತೆ. ಇದಷ್ಟೇ ಅಲ್ಲ, ಇದ್ರ ಜೊತೆಗೆ ಬಿಲ್ವ ಪತ್ರೆಯಿಂದ ಅರ್ಚನೆ ಮಾಡ್ಕೋಬೇಕು. ಅಥವಾ ದೇವಸ್ಥಾನಕ್ಕೆ ಆದ್ರೂ ಪ್ರತಿ ಸೋಮವಾರ ಹಾಲನ್ನ ತಗೊಂಡೋಗಿ ಕೊಡೋದು, ಬಿಲ್ವ ಪತ್ರೆನ ತಗೊಂಡೋಗಿ ಕೊಡೋದು, ಅರ್ಚನೆ ಮಾಡಿಸ್ಕೊಂಡು ಬರೋದ್ರಿಂದ ತುಂಬಾ ಒಳ್ಳೇದು.
ಆಷಾಢ ಸೋಮವಾರದಲ್ಲಿ ಈ ರೀತಿ ಪೂಜೆ ಮಾಡೋದ್ರಿಂದ ಶಿವನ ಅನುಗ್ರಹದ ಜೊತೆಗೆ ಆ ತಾಯಿ ಲಕ್ಷ್ಮಿಯ ಆಶೀರ್ವಾದ ಕೂಡ ಸಿಗುತ್ತೆ. ಇದರಿಂದ ಆರೋಗ್ಯ ಸಮಸ್ಯೆ ಮತ್ತು ಆರ್ಥಿಕ ಸಮಸ್ಯೆ ಎರಡೂ ಕೂಡ ತುಂಬ ಬೇಗನೆ ನಿವಾರಣೆ ಆಗುತ್ತೆ. ಇನ್ನು ಲಕ್ಷ್ಮೀ ಪೂಜೆಗೆ ಉಪಯೋಗಿಸುವ ಲಕ್ಷ್ಮೀ ದೇವಿಗೆ ಪ್ರಿಯವಾಗುವ ವಸ್ತುಗಳು ಯಾವ್ಯಾವುದು, ಅದನ್ನು ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನೆಲ್ಲನೂ ಕೂಡ ತುಂಬ ಜನ ಇವಾಗಲೇ ತೊಗೊಂಡಿರ್ತಾರೆ. ಯಾರಾದರೂ ಇನ್ನೂ ತೊಗೊಂಡಿಲ್ಲ ಅಂತ ಅಂದರೆ ಇವಾಗಲೇ ಹೋಗಿ ತೊಗೊಂಡು ಬಂದು ಇಟ್ಕೊಳ್ಳಿ. ಇದರಲ್ಲಿ ಆರು ಕವಡೆ, ಆರು ಗೋಮತಿ ಚಕ್ರ, ಮತ್ತು ಆರು ಕಮಲದ ಬೀಜ, ಆರು ಬಟ್ಟಲು ಅಡಿಕೆ, ಆರು ಲವಂಗ ಮತ್ತು ಕಾಯಿನ್ಸ್ಗಳು. ಮತ್ತು ಏನಾದರೂ ಲಕ್ಷ್ಮಿ ಕಾಯಿನು ಬೆಳ್ಳಿದು ಇದ್ದರೆ ಒಳ್ಳೆಯದು, ಅಥವಾ ಹಿತ್ತಾಳೆದಿದ್ರೂ ಪರವಾಗಿಲ್ಲ. ಇದೆಲ್ಲನೂ ಕೂಡ ಲಕ್ಷ್ಮಿಗೆ ಪ್ರಿಯವಾದದ್ದು. ಆರು ಕವಡೆ, ಆರು ಗೋಮತಿ ಚಕ್ರ, ಆರು ಬಟ್ಟಲು ಅಡಿಕೆ, ಆರು ಲವಂಗ, ಒಂದು ಗುಂಡು ಅಡಿಕೆ ಅಂದರೆ ಪೂರ್ತಿ ಒಂದು ಅಡಿಕೆ. ಈ ಒಂದು ಅಡಿಕೆ ಬಣ್ಣ ಕಟ್ಟಿರೋದು ಸಿಗುತ್ತೆ, ಮತ್ತು ಪೂರ್ತಿ ಬಿಳಿ ಬಣ್ಣದ್ದು ಕೂಡ ಸಿಗುತ್ತೆ. ಇದು ತಗೋಬೇಕು. ನಿಮಗೆ ಇದೇ ತಗೋಬೇಕು ಅದೇ ತಗೋಬೇಕು ಅಂತ ಏನೂ ಇಲ್ಲ. ನಿಮಗೆ ಯಾವುದು ಸಿಗುತ್ತೋ ಅದೇ ತಗೊಳ್ಳಿ, ಪರವಾಗಿಲ್ಲ. ಆದರೆ ಕವಡೆ ತಗೋವಾಗ ಮಾತ್ರ ನೋಡಿಕೊಂಡು ತಗೊಳ್ಳಿ. ಇದರಲ್ಲಿ ನೀಲಿ ಬಣ್ಣದ್ದು ಕೂಡ ಸಿಗುತ್ತೆ, ಅದನ್ನು ಮಾತ್ರ ತಗೋಬೇಡಿ. ಲೈಟ್ ಯೆಲ್ಲೋ ಕಲರ್ ಸಿಗುತ್ತೆ, ಮತ್ತು ಬಿಳಿ ಬಣ್ಣ ಸಂಪೂರ್ಣ ವೈಟ್ ಇರುವಂಥದ್ದು ಕೂಡ ಸಿಗುತ್ತೆ. ಇದು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ತಗೋಬೋದು, ಇದು ತುಂಬ ಒಳ್ಳೆಯದು. ಮತ್ತು ಒಂದು ಕುಬೇರ ಯಂತ್ರದ ಮೇಲೆ ನಾವು ಇಟ್ಬಿಟ್ಟು ಪೂಜೆ ಮಾಡ್ತೀವಲ್ಲ, ಆ ಒಂಬತ್ತು ಕಾಯಿನ್ ಅದನ್ನು ಕೂಡ ನಾನು ಇದ್ರ ಜೊತೆಗೇನೆ ಇಟ್ಟಿದ್ದೀನಿ, ಏಕೆಂದರೆ ಅಲ್ಲಿ ಇಲ್ಲಿ ಇಟ್ಟು ಮಿಸ್ ಆಗಬಾರ್ದು ಅಂತ. ಮತ್ತು ಲಕ್ಷ್ಮೀ ಕಾಯಿನ್ ಇದು ಎಲ್ಲ ಗ್ರಂಥಿಗೆ ಅಂಗಡಿನಲ್ಲೂ ಸಿಗುತ್ತೆ, ಹಿತ್ತಾಳೆ ಮತ್ತು ತಾಮ್ರದ್ದು ಕೂಡ ಸಿಗುತ್ತೆ. ಬೆಳ್ಳಿ ಕಾಯಿನ್ ಯಾರ ಹತ್ತಿರ ಇಲ್ವೋ ಅವರು ಈ ರೀತಿ ಹಿತ್ತಾಳೆ ಮತ್ತು ತಾಮ್ರದ ಲಕ್ಷ್ಮೀ ಕಾಯಿನನ್ನು ತಗೋಬೋದು, ತುಂಬಾನೇ ಒಳ್ಳೆಯದು. ಇದು ಕೂಡ ಪೂಜೆಗೆ ಉಪಯೋಗಿಸ್ಕೋಬೋದು. ಪೂಜೆ ಆದ ನಂತರ ಇದೆಲ್ಲನೂ ಕೂಡ ಒಂದು ಬಿಳಿ ಬಟ್ಟೆನಲ್ಲಿ ಗಂಟು ಕಟ್ಟಿ ಬೀರುನಲ್ಲಿ ಅಥವಾ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಬೋದು, ತುಂಬ ಒಳ್ಳೆಯದು. ಇಲ್ಲಿ ನಾನು ಆರು ಅಂದರೆ ಎಲ್ಲ ವಸ್ತುಗಳನ್ನು ಆರಾರು ತಗೋಬೇಕು ಅಂತ ಹೇಳಿದ್ದೆ. ಪ್ರತಿ ಸಲ ಕೂಡ ನಾವು ಪೂಜೆ ಮಾಡುವಾಗ ನೋಡಿಕೊಂಡು ಲೆಕ್ಕ ಹಾಕ್ಕೊಂಡು ಪೂಜೆನ ಮಾಡಬೇಕು, ಏಕೆಂದರೆ ಮಿಸ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೆ ಮತ್ತೆ ಹೊಸದಾಗಿ ತಗೊಂಡು ಸೇರಿಸ್ಕೊಂಡು ಇಟ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಇವಾಗ ಇದೆಲ್ಲನೂ ಕೂಡ ತೊಳೆದುಬಿಟ್ಟು ಒಂದು ಮಡಿ ಬಟ್ಟೆನಲ್ಲಿ ಅದನ್ನು ಹರಡ್ಬಿಟ್ಟು ಆಮೇಲೆ ಒರೆಸಿ ಆಮೇಲೆ ಒಂದು ಬಟ್ಲಲ್ಲಿ ತೆಗೆದಿಟ್ಟಿರ್ತೀನಿ. ಈ ರೀತಿ ಮಾಡೋದ್ರಿಂದ ಪೂಜೆಗೆ ಉಪಯೋಗಿಸೋದಕ್ಕೆ ಸುಲಭ ಆಗುತ್ತೆ. ಇನ್ನು ವೈಭವ ಲಕ್ಷ್ಮಿ ಈ ವ್ರತವನ್ನು ಮಾಡಬೇಕು ಅಂತ ಅಂದ್ಕೊಂಡಿರೋರು ಈ ವ್ರತದ ಬುಕ್ಕನ್ನು ಕೂಡ ತೆಗೆದಿಟ್ಕೋಬೇಕಾಗುತ್ತೆ. ಒಂದು ಬುಕ್ಕು ನಿಮ್ಮ ಹತ್ತಿರ ಇವಾಗಲೇ ಇದೆ ಅಂತ ಅಂದರೆ ಇನ್ನೊಂದು ಬುಕ್ಕು ತಗೋಬೇಕಾಗುತ್ತೆ. ನೀವು ಅದರಲ್ಲಿರುವಂಥ ಪೂಜೆ ವಿಧಾನವನ್ನು ನೋಡಿಕೊಂಡು ಪೂಜೆ ಮಾಡೋದಕ್ಕೆ ನಿಮಗೆ ಉಪಯೋಗಕ್ಕೆ ಬರುತ್ತೆ. ಅಷ್ಟೇ ಅಲ್ಲದೆ ಲಲಿತಾ ಸಹಸ್ರನಾಮ ಪಾರಾಯಣದ ಬಗ್ಗೆ ತಿಳಿಸ್ಕೊಡಿ ಅಂತಲೂ ಕೇಳಿದ್ದೀರಾ, ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ಒಂದು ಬುಕ್ಕನ್ನು ಕೂಡ ತೆಗೆದಿಟ್ಕೊಳ್ಳಿ, ಹೇಗೆ ಓದಬೇಕು, ಸುಲಭವಾಗಿ ಓದುವ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಈ ಆಷಾಢ ಶುಕ್ರವಾರದ ದಿನ ಪ್ರತಿ ಶುಕ್ರವಾರ ಲಲಿತಾ ಸಹಸ್ರನಾಮವನ್ನು ಓದೋದ್ರಿಂದ ಕೂಡ ತುಂಬಾನೇ ಪ್ರಯೋಜನಗಳಾಗುತ್ತೆ.
ಮಂಗಳವಾರ ದಿನ ದುರ್ಗಾ ಪೂಜೆಯನ್ನು ತುಂಬಾ ವಿಶೇಷವಾಗಿ ನಮ್ಮ ಮೈಸೂರಿನಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ, ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಆಗಿರ್ಬೋದು, ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ಆಗಿರ್ಬೋದು, ಈ ಆಷಾಢ ಮಾಸದಲ್ಲಿ ತುಂಬಾ ವಿಶೇಷವಾಗಿ ದುರ್ಗಾ ಪೂಜೆನ ಮಾಡಲಾಗುತ್ತೆ. ಇದಕ್ಕೋಸ್ಕರ ಮಂಗಳವಾರ ದೇವಸ್ಥಾನಗಳಲ್ಲಿ, ದುರ್ಗಾ ದೇವಸ್ಥಾನಗಳಲ್ಲಿ ರಾಹುಗಾಲದಲ್ಲಿ ನಿಂಬೆ ಹಣ್ಣಿನ ದೀಪ ಹಚ್ಚೋದೇ ಆಗಿರ್ಬೋದು ಅಥವಾ ಮನೆಯಲ್ಲಿನೇ ಕಾಮಾಕ್ಷಿ ದೀಪಾರಾಧನೆ ಮಾಡುವಂಥದ್ದೇ ಆಗಿರ್ಬೋದು. ಇವಾಗಲೇ ಈ ಕಾಮಾಕ್ಷಿ ದೀಪಾರಾಧನೆ ಮನೆಯಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ಮತ್ತು ಅದ್ರ ಜೊತೆಗೆ ಮಂಗಳ ಚಂಡಿಕ ಸ್ತೋತ್ರವನ್ನು ಪಾರಾಯಣ ಮಾಡೋದು ರಾಹುಕಾಲದಲ್ಲಿ. ಕೆಲಸಕ್ಕೆ ಹೋಗೋರ್ಗೆ ಇದು ಆಗೋದಿಲ್ಲ ಅಂದರೆ ಬೆಳಗ್ಗೆ ಮಾಡ್ಬೋದು, ತುಂಬಾ ಒಳ್ಳೆಯದು. ಏಳು ಗಂಟೆ ಒಳಗಡೆ ಕಾಮಾಕ್ಷಿ ದೀಪವನ್ನು ಹಚ್ಚಿ ಮಂಗಳ ಚಂಡಿಕ ಸ್ತೋತ್ರವನ್ನು ಪಾರಾಯಣ ಮಾಡೋದೇ ಆಗಿರ್ಬೋದು ಅಥವಾ ಅಷ್ಟೋತ್ತರವನ್ನು ಹೇಳ್ಕೊಂಡು ಕುಂಕುಮದಿಂದ ಅರ್ಚನೆ ಮಾಡೋದೇ ಆಗಿರ್ಬೋದು. ಆಷಾಢ ಮಾಸದಲ್ಲಿ ಮಂಗಳವಾರ ಈ ರೀತಿ ಮಾಡೋದ್ರಿಂದ ಮನೆಯ ಸದಸ್ಯರೇ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾರೇ ಆಗಿರ್ಬೋದು, ಕೆಟ್ಟ ಸಹವಾಸಕ್ಕೆ, ದುಷ್ಟ ಚಟಗಳಿಗೆ ಬಿದ್ದಿದ್ರೆ ತುಂಬಾನೇ ಬೇಗ ಸರಿದಾರಿಗೆ ಬರ್ತಾರೆ ಅಂತಾನೆ ಹೇಳ್ಬೋದು. ಮಂಗಳ ಚಂಡಿಕ ಸ್ತೋತ್ರವನ್ನು ಕೂಡ ಸಪ್ರೇಟ್ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಯಾರಿಗಾದ್ರೂ ಆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಬರೀ ಸ್ತೋತ್ರ ಮಾತ್ರನೇ ಶೇರ್ ಮಾಡಿದ್ದೀನಿ, ವಿಡಿಯೋದಲ್ಲಿ ನೀವು ನೋಡ್ಬೋದು. ಇನ್ನು ಶುಕ್ರವಾರದ ದಿನ ವಿಶೇಷವಾಗಿ ಲಕ್ಷ್ಮೀ ಪೂಜೆ, ಆ ದಿನ ಕುಬೇರ ಲಕ್ಷ್ಮೀ ಪೂಜೆನ ಕೂಡ ಮಾಡ್ಬೋದು. ಕುಬೇರ ರಂಗೋಲಿ ಕೂಡ ಹೇಗೆ ಹಾಕೋದು ಅಂತಲೂ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಅದರ ಎಲ್ಲ ಲಿಂಕು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ನೋಡಿ ಆ ರೀತಿ ನೀವು ಈ ಆಷಾಢ ಮಾಸದಲ್ಲಿ ಪೂಜೆನ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಇನ್ನು ವೈಭವ ಲಕ್ಷ್ಮಿ ಪೂಜೆ ಶುರು ಮಾಡೋರು ಕೂಡ ಮಾಡ್ಬೋದು. ಮತ್ತು ಸಾಧಾರಣವಾಗಿ ತುಂಬಾ ಸಿಂಪಲ್ ಆಗಿ ಆಷಾಢ ಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ನಿಮ್ಮ ಅನುಕೂಲಗಳನ್ನು ನೋಡಿಕೊಂಡು ಮೂರು ಶುಕ್ರವಾರ ಅಥವಾ ಈ ಆಷಾಢ ಮಾಸದಲ್ಲಿ ಒಂದೇ ಒಂದು ಶುಕ್ರವಾರ ಆದರೂ ಕೂಡ ಪೂಜೆ ಮಾಡಿ. ಅಕ್ಕಪಕ್ಕದ ಎಂಟು ಜನ ಮುತ್ತೈದೆಯರನ್ನ ಒಟ್ಟಿಗೆ ಕರೆಸ್ಬಿಟ್ಟು ಅವತ್ತಿನ ದಿನ ಅವರಿಗೆ ಹೆಸರು ಬೇಳೆ, ಪುಳಿಯೋಗರೆ, ಸಜ್ಜಿಗೆ ಇದರಲ್ಲಿ ಯಾವುದಾದ್ರೂ ಒಂದು ನೈವೇದ್ಯವನ್ನು ಮಾಡಿ ಅವರಿಗೆ ಅರಿಶಿನ, ಕುಂಕುಮ, ಫಲ, ತಾಂಬೂಲದ ಜೊತೆಗೆ ಪ್ರಸಾದನ ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡ್ಕೊಂಡ್ರೆ ತುಂಬಾನೇ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ. ಪೂಜೆ ಮಾಡುವ ಸಮಯದಲ್ಲಿ ಕುಬೇರ ರಂಗೋಲಿಯನ್ನು ಹಾಕ್ಬಿಟ್ಟು ಅದಕ್ಕೆ ಒಂದು ದೀಪನ ಹಚ್ಚಿ ಕುಬೇರ ಮಂತ್ರವನ್ನು ಹೇಳೋದೇ ಆಗಿರ್ಬೋದು, ಮತ್ತು ಕುಬೇರ ಯಂತ್ರವನ್ನು ಬರೆದು ಅದಕ್ಕೂ ಕೂಡ ಪೂಜೆನ ಮಾಡೋದೇ ಆಗಿರ್ಬೋದು. ಈ ವಿಧಾನ ಅದು ಕೂಡ ಈ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ, ಇದು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಆ ಲಿಂಕ್ನ ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ಯಾವ್ಯಾವ ವಸ್ತುಗಳನ್ನು ತಗೋಬೇಕು, ಹೇಗೆ ಸಿದ್ಧತೆನ ಮಾಡ್ಕೊಳ್ಬೇಕು ಅಂತ ಎಲ್ಲ ರೀತಿಯ ಸಿದ್ಧತೆನ ಮಾಡ್ಕೊಳ್ಳಿ. ಪೂಜೆಯ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.